ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. B Seehalli Huchamma Adishakti Huchamma ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು hallikar ಎತ್ತುಗಳನ್ನ ಒಂದೇ ಚಪ್ಪರದಲ್ಲಿ ಕಟ್ಟಿದ್ದಾರೆ. ಸೊ ನಮ್ಮ ಜೊತೆಗೆ ಮೈಸೂರು ಪ್ರತಾಪ್ ಅವರಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಈಗಾಗಲೇ ನಿಮ್ಮ ವಿಡಿಯೋನ ಮುಡುಕುತೊರೆ ಜಾತ್ರೆಗೆ ರೆಡಿ ಆಗ್ತಾ ಇರುವಂತಹ hallikar ಎತ್ತುಗಳನ್ನ ಸಾಕಷ್ಟು ಜನ ಇಷ್ಟಪಟ್ಟಿದ್ದಾರೆ. ಆ ವಿಡಿಯೋನ ತುಂಬಾ ಜನ ಇಷ್ಟಪಟ್ಟು ಒಳ್ಳೊಳ್ಳೆ ರೀತಿಯಾದಂತಹ ಕಮೆಂಟ್ಸ್ ಅನ್ನ ಮಾಡಿದ್ದಾರೆ.
ಹೌದು ಹೌದು, ತುಂಬಾ. ಹೌದು.
ಅಂಡ್
ಸಾರಿ ಸಾರಿ ಮೇಡಮ್, ಇಲ್ಲ
ನಿಮ್ಮ ಎತ್ತುಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಪಟ್ಟಿದ್ರು ಅಂತಾನೆ ಹೇಳ್ಬೋದು.
ಇಲ್ಲ ಇಲ್ಲ, ಸಾರಿ ಮೇಡಮ್, ಈಗ ನಾನು ಏ ಇರಮ್ಮ, ಮೈ ಸಾರ್ಲಿ ಅಂತ ನಂಗೆ ಬರ್ತಾ ಇದೆ.
ಹಾ, ಸೊ ಈಗ ಬಿ ಸೀಹಳ್ಳಿ ಜಾತ್ರೆಗೂ ಕೂಡ ನೀವು ಊರಿನ ಕಟ್ಟಿದ್ದೀರಾ.
ಹೌದು
ಈಗ ಬಿ ಸೀಹಳ್ಳಿ ಜಾತ್ರೆಗೂ ಕೂಡ ಎತ್ತುಗಳನ್ನ ಕಟ್ಟಿದ್ದೀರಾ ಸರ್, ಎಷ್ಟು ಜೊತೆ ಕಟ್ಟಿದ್ದೀರಾ?
ಮೇಡಮ್, ನಂದು ಒಂದು ಜೊತೆ ಕಟ್ಟಿದ್ದೀನಿ.
ಹಾ,
ನಾವು ಯಾವಾಗಲೂ ಮುಡ್ತಾರೆ ಜಾಸ್ತಿ ಮಾಡೋದು.
ಓಕೆ
ಈಗೆಲ್ಲ ಫ್ರೆಂಡ್ಸ್ ಎಲ್ಲ ಬರ್ತಾರ, ನಾವು ಖಾಲಿ ಕೈಲಿ ಬರಬೇಕು ಅಂದರೆ ಒಂದು ಜೊತೆ ತೊಗೊಂಡು ಬಂದಿದ್ದೀವಿ.
ಓಕೆ, ಹಾ ಹಾ
ಹಾಗೆ ಒಟ್ಟಾಗೆ ಒಂದು ಮೂರು ಜೊತೆ ಸೇರಿಕೊಂಡು ನಾವೊಂದು ಜೊತೆ, ಫ್ರೆಂಡ್ಸ್ ಇನ್ನಿಬ್ರು ಎರಡು ಜೊತೆ ತೊಗೊಂಡು ಒಟ್ಟಿಗೆ ಬಂದು ಮಾಡ್ತಾ ಇದ್ದೀವಿ ಮೇಡಮ್.
ಹಾ, ಓಕೆ. ಈಗ ಮುಡುಕುತೊರೆ ಜಾತ್ರೆಗೆ ತಗೊಂಡಿದ್ದಂತ ಎತ್ತುಗಳನ್ನೆಲ್ಲ ಮಾರಾಟ ಮಾಡಾಯ್ತಾ ಸರ್?
ಮೇಡಮ್ ಅಲ್ಲೇ ಎಲ್ಲ ಕೊಟ್ಬಿಟ್ವಿ, ಮುಡ್ತಾರೆ ಎಲ್ಲ ಕೊಟ್ಬಿಟ್ವಿ.
ಅಲ್ಲೇ ಎಲ್ಲ ಕೊಟ್ಬಿಟ್ರಾ? ಓಕೆ, ಹಾ.
ಹಾಗಾಗಿ ಈಗ ಹೊಸ ತೊಗೊಂಬಂದಿದ್ದು
ಈಗ ಈ ಎತ್ತುಗಳನ್ನ ಎಲ್ಲಿ ತಗೊಂಡಿರೋದು ಸರ್? ಈ ಎತ್ತುಗಳನ್ನ ಎಲ್ಲಿ ತಗೊಂಡಿರೋದು?
ಮೇಡಮ್. ಇದು ಚಾಮರಾಜನಗರದ ಮುಂದೆ ಒಂದು ಹಳ್ಳಿಲಿ ಸೇರ್ಕೊಂಡಿದ್ವು, ಅವರ ಬಂಡಿ ತೊಗೊಂಡೋಗಿದ್ರು, ಹಾಗಾಗಿ ಅಲ್ಲಿಂದ ತೊಗೊಂಬಂದಿದ್ವಿ.
ಹಾ, ಓಕೆ, ಹಾ ಹಾ, ಹೌದಾ, ಓಕೆ. ಕಡೆಯಲ್ಲಾಗಿದೆ ಸರ್ ಇದು?
ಈಗ ಕಡೆ ಮೇಡಮ್, ಈಗ ಜಸ್ಟ್ ಕಡೆ, ಈಗ ಆರಲ್ಲಿಂದ ಕಡೆ, ಇನ್ನು ಸಮ ಬಂದಿಲ್ಲ ಇದು.
ಕಡೆಗೆ ಬಂದಿದೆ. ಹಾ, ಓಕೆ ಓಕೆ, ಹಾ.
ಹ್ಞೂ ಇಲ್ಲ, ಸಾರಿ ಮೇಡಮ್, ಸಾರ್ ಮೈ ಮುಟ್ಲಿ ಅಂತ.
ಸೊ ಈಗ ಕಡೆಗೆ ಬಂದಿದೆ ಅಂತೆ, ಕಡೆಗೆ ಬಂದಿದೆ. ಈ ಕಡೆಗೆ ಬಂದಿರುವಂತಹ ಎತ್ತುಗಳು ಸರ್ ತುಂಬಾ ಚೆನ್ನಾಗಿದೆ.
ಹಾಂ
ಎತ್ತುಗಳು ಹೈಟ್ ಆಗಿರ್ಬೋದು ಮತ್ತೆ ದಪ್ಪ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಷ್ಟು ದಿನ ಆಯ್ತು ಸರ್ ತಗೊಂಡ್ ಬಂದೀಗ?
ಮೇಡಮ್, ಒಂದು ಜಾತ್ರೆ ಅಂದ್ರೆ ಒಂದು ವೀಕ್ ಆಯ್ತು ತೊಗೊಂಡು ಬಂದಿದ್ದು.
ಹೇಳಿ ಸರ್. ಈಗ ಜಾತ್ರೆಗೆ ಅಂತಾನೆ ತಗೊಂಡ್ ಬಂದಿದ್ದೀರಾ? ಹಾ,
ಇನ್ನೂ ಸ್ವಲ್ಪ ನಮ್ಮ ಹತ್ರ ಒಕ್ಕೊಬೇಕು.
ಓಕೆ, ಹಾ, ಹೌದೌದು, ಹಾ ಹಾ, ಹೌದು, ಹ್ಮ್, ಓಕೆ
ತುಂಬ ಸಾಫ್ಟ್ ಇದ್ದಾವೆ, ನೀವು ನೋಡ್ತಾ ಇದ್ದೀರ ಈಗ. ನಿಮ್ಮ ಮೈ ಮುಟ್ತಾ ಇದ್ರೆ ಮುಟ್ಲಿ ಮಾತಾಡಿಸ್ಲಿ ಅಂತ ಅದು ಮಾತಾಡ್ಸತ್ತೆ. ಇನ್ನೊಂದು 1 ಮಂತ್ 2 ಮಂತ್ ಆದರೆ ಇನ್ನೂ ತುಂಬ ಒಕ್ಕೊಂಡ್ಬಿಡ್ತವೆ.
ಓಕೆ. ಈಗ ನೀವೇ ಇಟ್ಕೊಳ್ತೀರಾ ಸರ್ ಎತ್ತುಗಳನ್ನ?
ಹ್ಞೂ ಮೇಡಮ್, ನನಗೆ ಯುಗಾದಿ ಹಬ್ಬಕ್ಕೆ ಬೇಕು ಗಾಡಿ ಕಟ್ಟಕ್ಕೆ, ಬಂಡಿ ಕಟ್ಟಕ್ಕೆ.
ಓಕೆ, ಬಂಡಿ ಕಟ್ಟಕ್ಕೆ. ಹಾ ಹಾ, ಓಕೆ ಓಕೆ,
ಅಲ್ಲಿ ನಮ್ಮೂರಲ್ಲಿ KG ಕೊಪ್ಪಲಲ್ಲಿ ಮೆರವಣಿಗೆ ಇದೆ ಮಾದೇಶ್ವರಂದು, ಅದನ್ನು ಕಟ್ಟಕ್ಕೆ ಗಾಡಿಗೆ ಬೇಕಲ್ಲ, ಹಾಗೆ ತೊಗೊಂಡು ಇಟ್ಕೊಂಡಿದ್ದೀನಿ ಮೇಡಮ್.
ಹಾ. ಸೊ ಯುಗಾದಿ ಹಬ್ಬಕ್ಕೆ ಮೆರವಣಿಗೆ ಮಾಡ್ತಾರಂತೆ. ಸೊ ಹಾಗಾಗಿ ಎತ್ತುಗಳನ್ನ ಮನೆಯಲ್ಲೇ ಉಳಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮುಡುಕುತೊರೆ ಜಾತ್ರೆಗೆ ಸಾಕಷ್ಟು ಎತ್ತುಗಳನ್ನ ಕಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಈ ಎತ್ತುಗಳು ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸರ್ ಹೇಗಿದೆ ಜಾತ್ರೆ ಈ ಸಲ, ಹೇಗ್ ಸೇರಿದೆ?
ಮೇಡಮ್ ಇವತ್ತು ಫುಲ್ ಕಂಪ್ಲೀಟ್ ರಶ್ ಇದೆ, ಇವತ್ತು ರಶ್ ಇದೆ.
ಹ್ಮ್, ಹಾ, ಓಕೆ,
ನಿನ್ನೆ ಒಂದು ಸ್ವಲ್ಪ ಕಡಿಮೆ ಇತ್ತು.
ಹಾ
ಆಮೇಲೆ ಜನ ತುಂಬ ಇಲ್ಲಿ ಯಾವತ್ತೂ ನಾನು ನೋಡ್ದಂಗೆ ಸುಮಾರು ಒಂದು 2-3 ವರ್ಷದಿಂದ ಹೊರಗಡೆಯಿಂದ ಯಾರೂ ಗಿರಾಕಿಗಳು ಬಂದಿರಲಿಲ್ಲ.
ಹಾ, ಓಕೆ,
ಹುಬ್ಬಳ್ಳಿ ಕಡೆ, ಹಾವೇರಿ ಕಡೆ ಅವರು ತುಂಬ ಜನ ಬಂದಿದ್ದಾರೆ.
ಹ್ಮ್, ಹಾ, ಓಕೆ, ಹಾ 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 ಹಾ, ಓಕೆ ಓಕೆ, ಹೌದಾ, ಓಕೆ.
ಬೆಂಗಳೂರು ಸುತ್ತರೂ ತುಂಬ ಜನ ಬಂದಿದ್ದಾರೆ. ಈಗೆಲ್ಲ ಕುರ್ಚಿ ನಡೀತದಲ್ಲ, ಅವ್ರಿಗೆಲ್ಲ ದೊಡ್ಡದು ಬೇಕು, ಹಾಗೆ ತುಂಬ ಜನ ಬೆಳಗ್ಗೆ ಬಂದು ಬಂದು ಹೋಗ್ತಾ ಇದ್ದಾರೆ.
ದೊಡ್ಡ ಎತ್ತುಗಳೆಲ್ಲ ಚೆನ್ನಾಗಿ ಸಿಗ್ತಾ ಸರ್ ಇಲ್ಲಿ?
ಹ್ಞೂ ಮೇಡಮ್, ಎಲ್ಲ ದೊಡ್ಡ ಎತ್ತೆಲ್ಲ ಬರ್ತವೆ ಇಲ್ಲಿಗೆ.
ಹ್ಮ್, ಸಾಮಾನ್ಯವಾಗಿ ಇಲ್ಲಿ ಏನಂತಂದ್ರೆ ಎತ್ತುಗಳಿಗಿಂತ ಜಾಸ್ತಿ ಹೆಣ್ಣಸುಗಳು ಸೇರುವಂತಹ ಜಾತ್ರೆ ಅಂತ ಹೇಳ್ತಾರೆ, ಹೆಣ್ಣಸುಗಳು ಅಂತ ಹೇಳ್ತಾರೆ.
ಹ್ಞೂ ಮೇಡಮ್, ಇದು ಫೇಮಸ್ಸೇ ಎಲ್ಲ ಎಣ್ಣೆ ಸುದ್ರೆ ಫೇಮಸ್. ಹೌದು
ಸೊ ಹಾಗಾಗಿ ಸಾಕಷ್ಟು ಜನ ಬರ್ತಿದ್ದಾರೆ ಅಂತ ಹೇಳ್ತಿದ್ದೀರಾ ತಗೊಳಕ್ಕೆ.
ಖಂಡಿತ ಮೇಡಮ್, ಖಂಡಿತ ಮೇಡಮ್ ಬರ್ತಾರೆ.
ಹೌದು. ಮತ್ತೆ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಈ ಒಂದು ಜಾತ್ರೆನಲ್ಲಿ ಬೇರೆ ಎಲ್ಲಾ ಜಾತ್ರೆಗಳಿಗೂ ಕಂಪೇರ್ ಮಾಡಿದ್ರೆ ಈ ಜಾತ್ರೆ ಒಂದ್ ರೀತಿ ಲೈಟಿಂಗ್ ಆಗಿರ್ಬೋದು, ಒಂದು ಅಲಂಕಾರ ಆಗಿರ್ಬೋದು, ಸೊ ತುಂಬಾನೇ ಚೆನ್ನಾಗಿದೆ ಒಂಥರ ಅಂತಾನೆ ಹೇಳ್ಬೋದು. ಈವ್ನಿಂಗ್ ನೋಡ್ಬೇಕು ಈ ಜಾತ್ರೆನ, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲಾ ಕಡೆ ಲೈಟಿಂಗ್ಸ್ ಹಾಕಿರ್ತಾರೆ, ಸೊ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹೌದು ಖಂಡಿತ ಮೇಡಮ್, ಲೈಟಿಂಗ್ಸ್ ಜಾಸ್ತಿ ಇರುತ್ತೆ
ಅಂಡ್ ಪ್ರತಿಯೊಂದು ದಿನನೂ ಕೂಡ ಒಂದೊಂದು ಪ್ರೋಗ್ರಾಮ್ ಇರುತ್ತೆ ಟೆಂಪಲ್ ಅಲ್ಲಿ. ಸೊ ಈ ರೀತಿಯಾಗಿ ಜಾತ್ರೆನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಅಂತಾನೆ ಹೇಳ್ಬೋದು. ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ ನೀವು, ಇಲ್ಲ ನಂಬಿಕೆಗಳ ಬಗ್ಗೆ?
ಮೇಡಮ್. ಜಾತ್ರೆ ಮೇಡಮ್, ದೇವ್ರ ಬಗ್ಗೆ ಏನು ಎರಡು ಮಾತಿಲ್ಲ.
ಹಾ.
ಆ ತಾಯಿ ಸೇವೆ ಮಾಡಿದವ್ರು ಯಾರಿಗೂ ಕೈ ಬಿಟ್ಟಿಲ್ಲ.
ಹ್ಮ್.
ಯಾರು ಅದನ್ನ ಸೇವೆ ಮಾಡ್ತಾರೆ, ತಾಯಿ ಸೇವೆ ಮಾಡ್ತಾರೆ, ಯಾವತ್ತೂ ಕೈ ಬಿಡಲ್ಲ.
ಹಾ. ಹಾ.
ಈಗ ನಾನು ಸುಮ್ಮನೆ ಹೋದ ಸುಮ್ಮನೆ ಬಂದೆ, ಒಂದು ಒಂಟಿ ಹಾಕೊಂಡು ಜೊತೆ ಹಾಕೊಂಡ್ ಬಂದಿದ್ದೀನಿ.
ಹ್ಮ್. ಹ್ಮ್.
ಮುಂದಿನ ಸರಿ ಎಷ್ಟು ಶಕ್ತಿ ಕೊಡ್ತಾರೆ ನಂಗೆ ಗೊತ್ತಿಲ್ಲ.
ಹಾ. ಓಕೆ.
ಎಲ್ಲ ನಂಬೇ ಬರೋದು ಮೇಡಮ್.
ಹೌದು.
ನಾವು ಏನು ದನ ಕಟ್ಟಿದ್ದೀವಿ, ಎಲ್ಲಿ ಹೋಗ್ಬೇಕಾದ್ರೆ ಪೂಜೆ ಪುನಸ್ಕಾರ ಮಾಡ್ಕೊಂಡೇ ಬರೋದು.
ಹಾ. ಓಕೆ. ಹಾ.
ಹಂಗಾಗಿ
ಸರ್, ನಿಮ್ಮ ಸ್ನೇಹಿತರು ಅಂತ ಹೇಳಿದ್ರಿ, ಬೇರೆ ಯಾರ ಸ್ನೇಹಿತರು ಕಟ್ಟಿದ್ದಾರೆ ಸರ್?
ಮೇಡಮ್ ಇವು ಅಲ್ಲಾಗಿಲ್ಲ ನೀನು.
ಹಾ.
ಇವು ಇಲ್ಲಿ ನಮ್ಮ ನಗುನಹಳ್ಳಿ ಅಂತೇಳಿ ಶ್ರೀರಂಗಪಟ್ಟಣ ತಾಲೂಕು, ಅವು ಒಂದ್ ಜೊತೆ, ಅವು ಒಂದ್ ಜೊತೆ ಗಂಜಾ ಮಂಜು ಅಂತೇಳಿ ನಮ್ಮ ಸ್ನೇಹಿತರು, ಅವರು ಆ ಕಡೆ ಒಂದ್ ಜೊತೆ ಐತೆ ಮೇಡಮ್.
ಹಾ. ಹಾ. ಓಕೆ. ಹ್ಮ್. ಓಕೆ. ಓಕೆ ಓಕೆ.
ಹಾಂ
ಸೊ ನೀವೆಲ್ಲ ಸ್ನೇಹಿತರೆಲ್ಲ ಸೇರಿ ಒಂದೇ ಚಪ್ಪರದಲ್ಲಿ ಕಟ್ಟಿದ್ದೀರಾ?
ಹೌದು ಮೇಡಮ್, ಎಲ್ಲ ಸ್ನೇಹಿತರು ಸೇರಿ ಒಂದ್ ಜೊತೆ ಕಟ್ಟಿದ್ದೀವಿ.
ಹ್ಮ್. ಹ್ಮ್. ಸೊ ಈಗ ಕಮಿಟಿಗೆ ಬಿಡ್ತೀರಾ ಸರ್ ನಿಮ್ಮ ಎತ್ತುಗಳನ್ನ?
ಹ್ಞೂ ಮೇಡಮ್, ಇವು ಬಿಡೋಣ ಅನ್ಕೊಂಡಿದ್ದೀನಿ.
ಸರ್ ಓಕೆ.
ನಾವು ಆ್ಯಕ್ಚುಲಿ ನಾನು ಯಾವಾಗ ಬಿಟ್ಟಿಲ್ಲ, ಈ ತಾಯಿ ಸನ್ನಿಧಿ ಬಂದಿದ್ದೀವಿ.
ಹಾ. ಹಾ. ಹಾ.
ನಾನು ಫಸ್ಟ್ ಸರಿ ಬಿಡೋಣ ಅನ್ಕೊಂಡಿದ್ದೀನಿ, ಅದೇನಾಗುತ್ತೆ ಗೊತ್ತಿಲ್ಲ.
ಓಕೆ.
ನಾವು ತಾತ ಮುತ್ತ ಕಟ್ಟಿದ್ದೀವಿ ದೊಡ್ಡ ದೊಡ್ಡ ಓರಿಗಳನ್ನ, ಇದಕ್ಕಿಂತ ದೊಡ್ಡ ಕಟ್ಟಿದ್ದೀವಿ.
ಸೊ ಹಾ. ಹಾ.
ಯಾರಿಗೂ ನಾನು ಒಂದ್ಸರಿ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಓಕೆ.
ಏನೋ ತಾಯಿ ಸನ್ನಿಧಿ ಬಂದಿದ್ದೀವಿ, ಫಸ್ಟ್ ನೋಡೋಣ.
ಹಾ.
ನಾನೇನು ಇಷ್ಟ ಹೇಳಕ್ಕೆ ಪಡ್ತೀನಿ ಅಂದರೆ, ಸಾಕಿದವ್ರಿಗೆ, ದನ ಸಾಕ್ತಾರೆ ರೈತರಿಗೆ, ಯಾವ ಚಿಕ್ಕದಿಂದ ಸಾಕಿರ್ತಾರೆ, ಚೆನ್ನಾಗಿ ಸಾಕಿರ್ತಾರಲ್ಲ ಹೋರಿಗಳು, ಯಾವ ಚೆನ್ನಾಗಿರ್ತವೆ ಅವರು ಪ್ರೈಸ್ ಕೊಡ್ಬೇಕು.
ಹಾ. ಹ್ಮ್. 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 ಹಾ. ಹಾ. ಹಾ.
ಇದಾಗಬಾರ್ದು ಅಣ್ಣ ಬರ್ರಿ.
ಹಾ. ಹಾ. ಹೇಳಿ.
ಬೇರೆಯವರಿಗೆ ಯಾರೋ ಇವಾಗ ಬಂದಿರ್ತಾರೆ ಹೋಗ್ತಾರೆ, ಅವ್ರಿಗೆ ಮೋಸ ಆಗ್ಬಾರ್ದು, ರೈತರಿಗೆ ಮೋಸ ಆಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಓಕೆ ಓಕೆ. ಹ್ಮ್. ಸೊ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡು ಬಂದಿರ್ತಾರೆ, ಅಂತವ್ರಿಗೆ ಹೆಲ್ಪ್ ಆಗ್ಬೇಕು ಅಂತ ಅನ್ನುವಂತ ಒಂದ್ ಮಾತು, ರೈತರಿಗೆ ಹೆಲ್ಪ್ ಆಗ್ಬೇಕು ಅನ್ನುವಂತ ಮಾತನ್ನ ಹೇಳಿ.
ಖಂಡಿತ ಮೇಡಮ್, ರೈತರಿಗೆ ಒಬ್ರು ಒಂದ ಕೆಳಗ್ ಮಾಡ್ತೀವಿ ಮೇಲೆ ಸಾಕಿರ್ತಾರಲ್ಲ ದನಗಳು, ಕೆಟ್ಟೋಗಿರೋರು ಚೆನ್ನಾಗಿ ಸಾಕಿರ್ತಾರಲ್ಲ, ಅವರು ಕೊಡಕ್ಕೆ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಹೌದೌದೌದು, ಇಷ್ಟಪಡ್ತೀರಾ. ಓಕೆ, ಏನ್ ಪ್ರೈಸ್ ಇದೆ ಸರ್ ಇಲ್ಲಿ?
ಹೌದು ಮೇಡಮ್, ಚಿನ್ನನೇ ಕೊಡ್ತಾರೆ, ನಂಗೆ ಎಷ್ಟು ಏನಂತ ಗೊತ್ತಿಲ್ಲ.
ಓಕೆ ಓಕೆ, ಚಿನ್ನನೇ ಇಲ್ಲೂ ಕೊಡ್ತಾರೆ.
ಆ ಸರ್ಟಿಫಿಕೇಟ್ ಕೊಡ್ತಾರೆ, ಹಾಂ ಕೊಡ್ತಾರೆ,
ಹಾ. ಹಾ, ಇಲ್ಲೂ ಕೂಡ ಚಿನ್ನನೇ ಕೊಡ್ತಾರೆ.
ಚಿನ್ನ ಕೊಡ್ತಾರೆ ಮೇಡಮ್.
ಓಕೆ. ಸೊ ಜಾತ್ರೆ ಎಲ್ಲ ತುಂಬಾ ಚೆನ್ನಾಗಿ ಸೇರಿದೆ ಅಂತ ಹೇಳ್ತೀರಾ.
ತುಂಬ ಚೆನ್ನಾಗಿ ಇವತ್ತು ನೆನ್ನೆ ಮೇಡಮ್ ಅನುಕೂಲ ಲೈಟಿಂಗ್ಸ್ ಆಗ್ಬೋದು, ನೀರಾಗ್ಬೋದು ಮೇಡಮ್.
ಅನುಕೂಲಗಳೆಲ್ಲ ಹೇಗಿದೆ ಸರ್? ಈ ಲೈಟಿಂಗ್ಸ್ ಎಲ್ಲ ಅವರೇ ಜಾತ್ರೆಯವರೇ ಹಾಕೊಡ್ತಾರಾ?
ರೋಡ್ದೆಲ್ಲ ಅವ್ರು ಹಾಕ್ತಾರೆ, ನಮ್ಮ ಚಪ್ರಕ್ಕೆ ನಮ್ದೇನು ಗೊಂತಿದೆ ನಾವು ಹಾಕ್ಸ್ಕೊಬೇಕಾಗತ್ತೆ.
ಹಾ,
ಹೌದು, ಅವ್ರು ರೋಡಿಗೆ ಮಾತ್ರ ಅವ್ರು ಹಾಕ್ತಾರೆ, ನೀರಿರುತ್ತೆ.
ಹಾಕ್ಸ್ಕೋಬೇಕಾಗತ್ತೆ, ರೋಡಿಗೆ ಮಾತ್ರ ಅವ್ರು ಕೊಡ್ತಾರೆ. ಹ್ಮ್.
ಅಕಸ್ಮಾತ್ ನೆನ್ನೆ ನೀರಿಲ್ಲ, ಸ್ವಲ್ಪ ಟ್ರ್ಯಾಕ್ಟರ್ಲ್ಲ ಕಲಸಿ ಎಲ್ಲರಿಗೂ ನೀರು ಹಾಕೊಡ್ತಾರೆ.
ಹಾ. ಹಾ. ಹೌದಾ? ಸೊ ಓಕೆ, ಎಲ್ಲ ಅನುಕೂಲಗಳನ್ನು ಕೂಡ ಮಾಡ್ಕೊಟ್ಟಿದ್ದಾರೆ.
ಖಂಡಿತ ಮೇಡಮ್, ಮಾಡಿದ್ದಾರೆ ಮೇಡಮ್.
ಓಕೆ, ಎಷ್ಟಕ್ಕೆ ತಗೊಂಡಿದ್ದು ಸರ್ ಈ ಎತ್ತುಗಳನ್ನ?
ಮೇಡಮ್ ನಂಗೆ 2,75,000 ಬಿದ್ವು. ಹಾಂ 75 ಬಿದ್ವು.
2,75,000ಕ್ಕೆ. ಓಕೆ. ಸೊ ತುಂಬಾ ಚೆನ್ನಾಗಿದೆ.
ಹಂಗಾಗಿ ಹೌದು ಮೇಡಮ್, ನಮ್ಗೆ ಫ್ರೆಶ್ ಸ್ನೇಹಿತರನ್ನೇ ಕಡಿಮೆ ಕೊಟ್ಟರು.
ಹಾ. ಹ್ಮ್.
ಇವಾಗೆಲ್ಲ ಮಾರಿದ್ರೆ 3 ಮೇಲೇನೆ.
ಹೌದು. ಹ್ಮ್.
ಹಂಗಾಗಿ ನಾನು ತಿಂಗಳು ಸಾಕೋಣ ಅಂತ ಇಷ್ಟಪಟ್ಟು ತಂದಿದ್ದೀನಿ ಮೇಡಮ್.
ಹೌದು. ಹಾಂ.
ಹಾಂ ಸ್ನೇಹಿತರೆ, ನಾನು ಮೈಸೂರು KG ಕೊಪ್ಪಲಿಂದ ಬಂದಿರೋದು ಇಲ್ಲಿಗೆ.
ಓಕೆ.
ಇಲ್ಲಿ ಅಕ್ಕಪಕ್ಕ ಜನ ತುಂಬ ರೇಸನ್ ಹೋರಿಗಳಾಗ್ಬೋದು, ಕಟ್ಸ್ಕೊಳಾಗ್ಬೋದು, ದನ ನಮ್ಮ ದೇಶೀಯ ತಳಿ hallikarna ತುಂಬ ಸಾಕ್ತಾ ಇದ್ದಾರೆ.
ಹಾ.
ಈಗಿನ ಸಾಕಿ ನಮ್ಮ ದೇಶದ ಏನು ದೇಶೀಯ ತಳಿ ಅಭಿವೃದ್ಧಿ ಆಗಲಿ, 1,000 ಜನ ಕಟ್ತಾ ಇದೆ, ಲಕ್ಷಾಂತರ ಜನ ಕಟ್ಟಬೇಕು, ಇದ್ರ ಹತ್ರಷ್ಟ ಆಗಬೇಕು, ನಮ್ಮ ದೇಶಿ ತಳಿ ಬೆಳಿಬೇಕು ಅನ್ನೋ ಕೇಳಕ್ಕೆ ಇಷ್ಟಪಡ್ತೀನಿ.
ಹಾ ಸರ್, ನಿಮ್ ಪ್ರಕಾರ hallikar ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ, ಹಳ್ಳಿಕಾರ್ನ ಬೆಳೆಸ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ಸರ್?
ಮೇಡಮ್, ಓರಿ ಅಂತೂ ಕಟ್ಟಕ್ಕಾಗಲ್ಲ, ಒಬ್ರು ಮನೆ ಒಂದು ಓರಿ ಕಟ್ಟಕ್ಕಾಗಲ್ಲ, ತುಂಬ ಮೇಂಟೆನೆನ್ಸ್ ತುಂಬ ಕಾಸ್ಟ್ಲಿ.
ಹಾ ಹಾ ಹೌದು.
ಹಸು ಕಟ್ಟಲಿ ಮೇಡಮ್, ಮನೇಲಿ ಮಕ್ಳಿದ್ರೆ ವಯಸ್ಸಾದ್ರು ಇದ್ರೆ ಅವ್ರಿಗೆ ಹಾಲಿಗೆ ಹಾಲು ಆಗತ್ತೆ, ನಮ್ಮ ದೇಶದಲ್ಲಿ ಹಸು ಸಾಕ್ದಂಗತ್ತೆ, ಕರುನು ಹುಟ್ಟತ್ತೆ, ಆಗ ಅಭಿವೃದ್ಧಿನೂ ಆಗತ್ತೆ, ಮನೇಲಿ ಹಾಲು ಕುಡಿಬೋದು.
ಓಕೆ. ಹಾ ಹ್ಮ್ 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 ಹಾ ಓಕೆ. ಹಾ ಓಕೆ.
ಒಂದು ಹಸು ಸಾಕು ಮೇಡಮ್.
ಹ್ಮ್
ಅನುಕೂಲ ಇದ್ರೆ 2-3 ಕಟ್ಲಿ, ಏನೋ ಇವಾಗ ಒಂದು ಉಳುಮೆಗೂ ಆಗ್ತವೆ.
ಹಾ ಹ್ಮ್ ಓಕೆ.
ಈಗ ಉಳುಮೆಗೂ ಆಗ್ತವೆ, ಉಳುಮೆಗೂ ಏನು ಆಗಂಗಿಲ್ಲ.
ಹ್ಮ್ ಹ್ಮ್ ಹಾ
ಯಾರೇ ನಮ್ಮ ರೈತರಾಗ್ಲಿ ಹಸು ಓರಿಗಳು ಕಟ್ಟೋರು ಕಟ್ತಾರೆ ದೊಡ್ಡವನ್ನ, ಬೇಡ ನಾವು ಉಳಿಸ್ಬೇಕ ನಮ್ಮ ದೇಶ ತಳಿ, ಹಸು ಕಟ್ಟೋಣ, ಹಸು ಕಟ್ಕೊಂಡು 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 ಹೋಗೋಕ್ಕೆ ಮಾಡೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಓಕೆ. ಹಾ ಹಾ ಸೊ ಈ ಒಂದು hallikar ತಳಿಯನ್ನ ಉಳಿಸ್ಬೇಕು, ಮುಂದಿನ ಪೀಳಿಗೆಗೂ ಬೆಳೆಸ್ಬೇಕು ಅಂತಂದ್ರೆ ಎಲ್ಲರೂ ಕೂಡ ಹೋರಿಗಳನ್ನ ಸಾಕೋದಕ್ಕಾಗಲ್ಲ. ಆದಷ್ಟು ಮನೆ ಹತ್ರ ಒಂದೊಂದಾದ್ರೂ hallikar ಹಸುಗಳನ್ನ ಸಾಕಿ, ಇದರಿಂದ ಏನು ಅಂತಂದ್ರೆ ಈ ಒಂದು ತಳಿಯ ಅಭಿವೃದ್ಧಿ ಆಗತ್ತೆ, ಮುಂದಿನ ಪೀಳಿಗೆಗೆ ಇನ್ನಷ್ಟು ಹೆಚ್ಚಿನ ಒಂದು ಸಂಖ್ಯೆ hallikar ಹಸುಗಳು ಬರೋದಕ್ಕೆ ಕಾರಣ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. Thank you so much sir.
Thank you madam.
So ಇದೇ ರೀತಿ ನಿಮ್ಮ ಒಂದು hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ. ಸೊ ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಒಂದು hallikar ಹಸುಗಳ hallikar ಹೋರಿಗಳನ್ನ ನೀವು ಕಟ್ಟುವಂತಾಗ್ಲಿ, ಜಾತ್ರೆಗಳಿಗೆ ಇನ್ನು ಹೆಚ್ಚಿನ ಜಾತ್ರೆಗಳು ಮಾಡುವಂತಾಗ್ಲಿ ಅಂತ ನಾವು ವೀಕ್ಷಕರ ಪರವಾಗಿ ಕೇಳೋದಕ್ಕೆ ಇಷ್ಟಪಡ್ತೀವಿ.
ಖಂಡಿತ ಮೇಡಮ್.
ಕೊನೆಯದಾಗಿ ಏನಾದ್ರೂ ಹೇಳೋದಿದ್ರೆ ಹೇಳಿ ಸರ್ ವೀಕ್ಷಕರಿಗೆ.
ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಮೈಸೂರು ಪ್ರತು. ನಮಗೂ ಆಶೀರ್ವಾದ ಮಾಡಿ, ಹಾರೈಸಿ.
ಹಾ
ನಮ್ಮ ಥರ ಈಗ ನನ್ನಂಗೆ ನಾನೀಗ ಹೊಸ್ದಾಗಿ ಉಟ್ಕೊಂಡಿರೋಂಗೆ ನಿಮ್ಮಂಗೆ ಯಾರು ಪ್ರೀತಿಯಿಂದ ಒಂದು ಜೊತೆ ಹೋರಿಗಳು ಚಿಕ್ಕವು, ದೊಡ್ಡವಾಗಲೇ ಚಿಕ್ಕವು, ಒಂದು ಜೊತೆ ಹಸುಗಳು ಮನೇಲಿದ್ರೆ ಸಾಕಿ ನಮ್ಮ ದೇಶಿ ತಳಿ ಉಳಿಸಿ ಬೆಳೆಸಿ ಹೇಳಕ್ಕೆ ಇಷ್ಟಪಡ್ತೀನಿ.
thank you so much sir.
Thank you madam.
Thank you.